ಅಯ್ಯ ನಮಸ್ಕಾರ, ಇದು ಬನ್ನಿ. ಒಂದು ಮೂರು ನಾಲ್ಕು ಹೊಸ ಫಲ ಮಡ್ಡಿ ಮಡಗೋಗ ಯಜಮಾಂತಿ ಹೇಳಿತ್ತು, ರಜೆ ಸೊಳೆ ಹಾಕು ಮಾಡಿ. ಸೊಳೆ ಕಳೆದ ವರ್ಷ ಅಂತ ಇದ್ದು, ಆದರದೇ ಒಂದು ಬಾಲ್ದಿ ಒಂದು ಶಾಸ್ತ್ರಕ್ಕೆ ಹಾಕ್ಯಾನೆ. ಹಿಂಗ ಪುರುಸೊತ್ತಿದ್ದ ರಜೆ ಪಟ್ಟಂಗ ಹೊಡ ಮಾಡಿ ಹೇಳಿದ್ರೆ ಹೊಸ ಫಲವ ಹೇಗಿದ್ದೋಳಿ ಕೊರದು ನೋಡ್ಲಿ ಒಂದು ಇಂಟ್ರೆಸ್ಟು. ಸುಮಾರು ಮರಲ್ಲಿ ಆಯ್ದು ಇದರದ್ದು ಪರಿಮಳ ಲಾಯ್ಕಿದ್ದು. ಓ ಮೇಣದ ಮಾರಿಗಳಿಗಂತ ಸರಿ ಬೆಳೆದಿಲ್ಲ, ನಿನಗೆ ಕೊಯ್ದು ನೋಡೊಂದು ಗಡಿಬಿಡಿಲಿ ಕೊಯ್ದದು ಲಾಯ್ಕಿದ್ದು. ಸೊಳೆ ರಜ ದಪ್ಪ ದಪ್ಪ ಇದ್ದು, ಸಣ್ಣ ಸೈಜು. ಇದೊಂದು ನಮೂನೆ. ಆದರೆ ಇದರ ಬೆಳಿ ಇದ್ದು ನೋಡಿ, ಇದೊಂದು ಹೊಸ, ಇದರ ಕಸಿ ಹಂಗೆ ಕಾಣುತ್ತು. ಇನ್ನು ಕೊಳದರೆ ಅದರ ರುಚಿ ಗೊತ್ತಾಗ ಹಾಗೆ. ಇನ್ನು ಪುರುಸೊತ್ತಿದ್ದೋಳಿ ನಿಂಗಳು ಒಟ್ಟಿಂಗಿದ್ದಾರೆ ಒಂದು ಹತ್ತು ನಿಮಿಷ ಪಟ್ಟಂಗ ಹೊಡೆದ್ರೆ ಹಂಗಾತು. ಹೆಂಗಿದ್ದು ನೋಡುವ. ಹಾ, ಇದು ಲಾಯ್ಕಿದ್ದು, ಒಳ್ಳೆ ಪರಿಮಳ ಇದ್ದು ಇದಕ್ಕೆ. ಇದು ಇದರ ಅಣ್ಣ ತಮ್ಮನ ಹಂಗೆ ಕಾಣ್ತು. ಮತ್ತೊಂದು ಒಂದು ವರ್ಷ ಒಂದೊಂದು ಮನೆಯಿಂದ ನಾಲ್ಕು ನಾಲ್ಕು ಐದೈದು ಬೇಳೆ ಇಲ್ಲಾಂದ್ರೆ ಒಂದು ಕಡಿ ತಂದದಲ್ಲದ, ಅದರದ್ದೇ ಸಿಸಿಯಾಗಿಪ್ಪದು ಸಾಕು. ಮೊದಲು ಚೀಟು ಬರುತ್ತೆ ಎಲ್ಲೆಲ್ಲಿಂದ ತಂದದಲ್ಲಿ, ಅದು ಚೀಟೆಲ್ಲ ಮಿಸ್ ಆಗಿ ಎಲ್ಲ ತಟವಟ ಆತು. ಇದೆಲ್ಲ ಯೂಸಿಂಗ್ ಅಲ್ಲ, ಮಡ್ಡಿಗಿಪ್ಪದು. ಆದ್ರದ್ದೇ ಹೇಗಿದ್ದ ಹಲಸಿನಕಾಯಿ ತುಳುವನ ಬಕ್ಕೆಯ ಇದು ಲಾಯ್ಕಿದ್ದು. ಅಂಬಾಗ ಈಗ ಪಾಸಾದಲ್ಲಿ ಹತ್ತು ಹನ್ನೆರಡು ಮರ ಬಕ್ಕೆ ಆಯ್ತು, ಎರಡು ತುಳು ಆಯ್ತು. ಇನ್ನೊಂದು ನಾಲ್ಕು ಮರಲ್ಲಿ ಆದದಿದ್ದು ಅದರ ಕೊಯ್ದು ನೋಡಕಷ್ಟೇ. ಮಗ ಬಕ್ಕೆ ಮರ ಎಷ್ಟಿದ್ದೋಳಿ ಅಂದಾಜಾತನೆ. ಈ ಮಡ್ಡಿ ಮಾಡುಗರ ಎಡೆಲಿ ಒಂದು ರಜಾ ಸೊಳೆ ಹಾಕಿಕ್ಕೋದು. ಇಲ್ಲೆಲ್ಲ ನೋಡಿ ನೆಗೆ ಮಾಡಿ ಕೇಳಿ, ಮೊನ್ನೆ ಒಂದು ಮೇಘ ಸ್ಫೋಟ ಆದರಲ್ಲಿ ಇಡೀ ನೀರು. ಹೇಳಿದ್ರೆ ಬೇಸಗೆಲಿ ನಮ್ಮ ಮೈಲಿ ಹೇಗೆ ಬೆಗರ್ತು, ಆ ಬೆಗರದು ಎಲ್ಲೆಗೆ ನೀರು ಬಪ್ಪಲ್ಲಿ ಗೊತ್ತಾಗುತ್ತ. ಹಾಗೆ ಭೂಮಿ ತಾಯಿಯ ಮೇಲೆ ಕೊಟ್ಟಗೆಯೋಳ ಹಟ್ಟಿಯೋಳ ಇಲ್ಲಿ ಸ್ಟಾಕ್ ರೂಮ್ ಇಲ್ಲಿ ಎಲ್ಲ ವಸರೆ ಎಲ್ಲ ಗಲೀಜಾಯ್ದೋಳಿ. ಹಳ್ಳಿ ಮನೆ ನೋಡ್ಲೆ ಚಂದ, ಬೇಸಗೆಲಿ ಅಂತ ಮಳೆಕಾಲಲ್ಲೆಲ್ಲ ಹಿಂಗೆ ಕುರೆಪಾಟಿದಂಗೆ ಇರ್ತು. ಅಲ್ಲ, ಫುಡ್ಡಿನವು ಬಂದರೆ ನಮ್ಮ ಮೈ ಕೈಯೆಲ್ಲ ನೋಡಿದರೆ ಇದು ಎಂತರಲ್ಲಿ ಕೇಳುವಲ್ಲಿ. ಆದರೂ ಇಲ್ಲಿ ಕೊರವಾಗ ಶುದ್ಧ ಲಾಯಕ ಕೈ ಮಾಡಿ ಕೊರದರ ಹಳ್ಳಿ ಜೀವನಲ್ಲಿ ಹಿಂಗೆ ಮೈ ಕೈಯೆಲ್ಲ ಚೂರು ಮಣ್ಣಾಗಿಂಡಲ್ಲಿ ಇಕ್ಕು, ಅದರಲ್ಲಿ ದೊಡ್ಡ ಮರ್ಯಾದೆ ಹೋಪಲೆ ಬಪ್ಪಲೆ ಅಂತದಿಲ್ಲ. ಕೆಲಸ ಮಾಡಾಗ ಮಣ್ಣಕ್ಕು. ಹಾಗದ ಮೊದಲು ನಾವು ಹೇಳಿದ್ದು ಕೈ ಕೆಸರಾದರೆ ಬಾಯಿ ಮೊಸರು ಉಳಿ. ಹಿಂಗೆ ಮೇಣವ ಮಣ್ಣು ಎಲ್ಲ ಹಿಡಿಸ್ಕೊಂಡಿದ್ದರೆ ಬಂಗಕ್ಕು. ಆಚೆ ಹಲಸಿನಕಾಯಿ ಕಟ್ಟು ಮಾಡ್ತದೆ ಇದ್ದು, ಆದರೆ ಇದರಷ್ಟು ಸೌಖ್ಯ ಆಗುತ್ತಿಲ್ಲ ಅದರಲ್ಲಿ. ಮತ್ತೆ ಹಣ್ಣಿನೆಲ್ಲ ಕೊರಗ ಪಿಚ್ಕ ಪಿಚ್ಕ ಆಯ್ತು. ಮಡ್ಡಿ ಹಿಂಗೆ ಹೋಳು ಹೋಳು ಮಾಡಿ ಹಾಕಿದ್ರೆ ಅದರೆಲ್ಲ ಒತ್ತರೆ ಮಾಡಲಿಲ್ಲ.
ಇದು ಸೊಳೆಗೆ ಇಪ್ಪ ಹಲಸಿನಕಾಯಿ, ಬಿಳಿ ಸೊಳೆ, ಒಳ್ಳೆ ದಪ್ಪ ಇದ್ದು, ಹಪ್ಪಳಕ್ಕೆ, ದೋಸೆಗೆ, ತಾಳಿಂಗೆ ಒಳ್ಳೆ ಬಾಜಿ ಹಂಗ ಹೊತ್ತು, ಸೂಪರ್ ಟೇಸ್ಟ್. ಆದರೆ ಎಂತರ ಸಂಗತಿ, ಇದು ತುಳು ಆತ. ಇದೇ ಬಿಳಿ ಸೊಳೆಯಲ್ಲಿ ಬಕ್ಕೆ ಇದ್ದು, ಆದರೆ ಇದರ ರುಚಿಗೆ ಅದು ಬಾರ. ಹಣ್ಣುದೇ ಬೇಸಗೆಲಿ ತಿಂಬರೆ ಬಾರಲಾಯಕ ಹೊತ್ತು, ಮಳೆಕಾಲದಲ್ಲಿ ಆಗ. ತಾಳಿಂಗೆ ಹಪ್ಪಳಕ್ಕೆಲ್ಲ ಹೇಳಿ ಮಾಡಿಸಿದ ಹಲಸಿನಕಾಯಿ ಇದು. ಇದ ಹೇಗಿದ್ದು ನೋಡಿ ಸೊಳೆ, ಅದರದ್ದೇ ಮರದ್ದಿದೆ ಇದುದೇ ನೋಡಿ ಹೇಗಿದ್ದು ನೋಡಿ. ಒಂದು ನಮಗ ಮೊದಲನ ಅಜ್ಜಂದ್ರೆಲ್ಲ ಹಲಸಿನಕಾಯಿ ಬಾದಿಲ ಆಯ್ಕಕ್ಕೆ ಕೊರಗು ಹೇಳಿದ್ರೆ ಒಂದು ಬೇಳೆ ತುಂಡಪ್ಪಲಿಲ್ಲ, ಅದೇ ಹೆಂಗೆ ಕುಂತಿದ್ದ ಇದ ಹಿಂಗೆ ಗೀರಿ ಅಲ್ಲಿಗೆ ಅದರ ಅರಳಿಸೋದು ಅಷ್ಟಪ್ಪ, ಮತ್ತೆ ಬೇಳೆ ತುಂಡಪ್ಪಲಿಲ್ಲ ತೋರಿಸುತ್ತೆ ಕೊರಗು. ಮತ್ತೆ ಈಗ ಹಲಸಿನಕಾಯಿ ಕೊರವಲೆಲ್ಲ ಒಂದೊಂದು ಬೇರೆ ಬೇರೆ ಕತ್ತಿಯೆಲ್ಲ ಬೈಂದು ಅದರ ಗೂಂಜು ಮಾತ್ರ ಅದು ಹೀಗೆ ಅರಳಿಸೋದೆಲ್ಲ ಕಾಣ್ತು ಟಿವಿಲಿ ಮೊಬೈಲ್ ಎಲ್ಲ. ಅದು ತೆಗಬಲಕ್ಕು ತೆಗಬಲ ಅದಕ್ಕೆ ಸಾವಿರ ರೂಪಾಯಿ ಯಾವುದು ಈಗೆಲ್ಲ ಎಡಿಗಪ್ಪಗ ತೆಗವ. ಇಲ್ಲ ಹೀಗೆ ಮಾಡಿ ತೆಗೆದ ತೊಳೆದರೆ ಬೇಳೆಲ್ಲ ತುಂಡಾಗ ಲಾಯ್ಕಕ್ಕೆ ಬಕ್ಕು. ಇಲ್ಲ ಗೂಂಜಿ ಹೀಗೆ ಕೆತ್ತಿತ್ತು, ಇಲ್ಲ ಹಿಂಗೆ ಎಳಕ್ಕಿ ಹಾಕಲಕ್ಕೂ ಕೆತ್ತಿ ಹಾಕಲ ಬೇಗ ಬೇಗಕ್ಕೆ. ಸಜ್ಜಿ ಮತ್ತೆ ಮನೆಯ ಒಳ ಕುದುನ್ನು ಮಾಡುದಿಲ್ಲ. ಸೊಳೆ ಹಾಕಲೆ ಹೇಳಿದ ಹಲಸಿನ ಸೊಳೆ ಇದು. ಇದು ಹೇಗಿದ್ದು ನೋಡಿ, ಎಷ್ಟು ದೊಡ್ಡ ಇದ್ದು. ಹಿಂಗೆ ದೊಡ್ಡ ದೊಡ್ಡ ಇದ್ದರೆ ಆವಲು ಸುಲಭ, ಮತ್ತೆ ಎರಡನೇ ಉಪ್ಪು ನೀರಿಂದ ತೆಗೆದಿರೋ ಹಿಂಡೆಕ್ಕನೆ ಅಂಬಗಳು ಸುಲಭ ಆಯ್ತು. ಸಣ್ಣ ಪಿಚ್ಚಟೆ ಪಿಚ್ಚಟೆ ಸೊಳೆಯ ಮಾಡ್ಲಾಗ ಇದ ಭಾರಿ ಲಾಯಕ ಸೊಳೆ ಹಿಂಗಿದ್ದು ನೋಡಿ. ಹಲಸಿನಕಾಯಿ ಕೊರದಿಕ್ಕಿ ನಿಂದು ಪೂಜೆ ಮಾಡಿಕೆ ಬಂದೆ. ಇನ್ನೊಬ್ಬ ಇದ್ದವು, ಅವು ಈಗಿಲ್ಲೇ ಎದುರುಗುದೊಂಡಿದ್ದವು. ಹೇಳಿದರೆ ಮಕ್ಕಳ ಶಾಲೆಗೆ ಹೋದವು ಇದ. ಮತ್ತೊಂದು ರಜಾ ಬೇಳೆಯು ತೆಗೆದು ಮಡಗಿದೆ. ಮಳೆಗಾಲದಲ್ಲಿ ಬೇಳೆ ಹೋಳಿಗೆ ಮಾಡಲೆ ನಮಗೆ ಇದು ಬೆಳಾದ ಹಲಸಿನಕಾಯಿ ಹಣ್ಣಿನ ಬೇಳೆ ಹಂಗೆ ಸುಮಾರು ಸಮಯ ನಿಂಗೋಲಿ ಎಲ್ಲಡಿಯ ಹಾಳಾಯ್ಕರ ಅಂದ್ರೆ ಮಾಡಿರೋದು ಒಳ್ಳೆ ಗುಂಡು ಗುಂಡಾಗಿ ದೊಡ್ಡಕ್ಕೆ ಇದ್ದು.
ಮತ್ತೆ ವಿಷಯಾಂತರ ಗೊಂತಿದ್ದವ. ಈಗ ಹಲಸು ಮೇಳ, ಆಹಾರ ಮೇಳವು, ಅದು ಇದು ಮೌಲ್ಯವರ್ಧನೆ ಹಿಂಗೆಲ್ಲ ಹೇಳ್ತವು. ಬಗ್ಗೆ ಈ ಹಲಸಿನ ಬಗ್ಗೆ ಉಂಡಕಾಳು ಮಾಡಿತ್ತು, ಸೊಳೆ ಹಾಕಿತ್ತು, ರೊಟ್ಟಿ ಮಾಡಿತ್ತು, ಹಪ್ಪಳ ಮಾಡಿತ್ತು, ಎಲ್ಲ ಮಾಡಿತ್ತು. ಸೊಳೆ ಎಷ್ಟು ನಮಗೆ ಉಪ್ಪಿಲ್ಲಿ ಹಾಕಿದರೆ ತಿಂಬಲಕ್ಕೋಳಿ ಆರು ಹೇಳಿದ್ದೇವೆ ಅಲ್ಲಿ. ಉಪ್ಪಿಲ್ಲಿ ಹಾಕಿದ ಸೊಳೆ ಒಂದೇ ವರ್ಷಕ್ಕ ಅಥವಾ ಎರಡನೇ ವರ್ಷ ತಿಂಬಲಕ್ಕ, ಮೂರನೇ ವರ್ಷ ತಿಂಬಲಕ್ಕಾಳಿ ಇಷ್ಟವರೆಗೆ ಆರು ಹೇಳಿದ್ದೇವೆ ಅಲ್ಲಿ. ಅದರ ಬಗ್ಗೆ ಆರು ಪ್ರಯೋಗವೂ ಮಾಡಿದ್ದೇವೆ ಅಲ್ಲಿ. ಮೌಲ್ಯವರ್ಧನೆ ಹಾಗಿತ್ತ ಒಂದು ಕೆಲಸ ಒಟ್ಟಿಗೆ ಆಗಡದು ಹೇಳಿದರೆ ಈಗ ಮನೆ ಹೆಣ್ಮಕ್ಕಳಿಗೆ ಕೆಲಸ ಎಷ್ಟಿತ್ತು, ವ್ಯವಹಾರ ಕೊಡ್ತಾರೆ ಅವಕ್ಕೆ ಕೊಡಬೇಕು. ಒಂದು ನಾಲ್ಕು ದನ, ಪುಚ್ಚೆ, ನಾಯಿ, ಎರಡು ಮಕ್ಕ, ರಜ ತೋಟ ಇದ್ದೋಳಿ ಆದರೆ ಉದಿಂದ ಕಸ್ತರಾಗೆ ಯಾವಾಗಲೂ ಕೆಲಸ. ಆ ಕೆಲಸ ಮಾಡಿದ್ದು ಗೊತ್ತಪ್ಪಲಿದ್ದ ಅಡಿಗೆ ಉದಿಯಪ್ಪ ಕಾಪಿ, ಮಧ್ಯಾಹ್ನಕ್ಕೆ ಊಟ, ಕಸರಪ್ಪ ಕಾಪಿ, ಈರುಳ್ಳಿಗೆ ಊಟ, ಉದ್ದಾನ ಉದ್ಗಾಣ, ವಸ್ತ್ರ ಒಳಗಾಣ, ಕೆಲಸ ಎಷ್ಟು ಹೇಳಡಿಯ ಅದು ದಿನ ಆಯ್ತು. ಅದಕ್ಕೆ ಆಮೇಲೆ ಇಲ್ಲ, ಗೊತ್ತಪ್ಪನೂ ಇಲ್ಲ ಆರಿಗೂ ಅವೆಲ್ಲ ಇಪ್ಪದು, ಅವು ಮನೇಲಿ ಇಪ್ಪದು. ಆಮೇಲೆ ಕೃಷಿ, ಕೃಷಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಇತ್ತು. ಹಾಗೆ ಎಲ್ಲರೂ ಪಿ ಎಚ್ ಡಿ ಮಾಡ್ತವು. ಈ ಮನೆ ಮಕ್ಕಳ ಕೆಲಸ ಹಾಗೆ ಮಾಡಿದರೆ ಮಾಡೋದು, ಡಾಕ್ಟರೇಟ್ ತೆಗೋದು, ಹೇಗೆ ಕೆಲಸದ ಕೆಲಬೇಕಾಗಿ ಒಂದು ಪಿ ಎಚ್ ಡಿ. ನಾನು ಸಣ್ಣಾಗಿ ಇಪ್ಪಗಳ ಪಿ ಎಚ್ ಡಿ ಹೇಳಿದ್ರೆ ಒಂದು ಹೊಸ ವಿಷಯ ಅಧ್ಯಯನ ಮಾಡಿದರೆ ಅದು ಪಿ ಎಚ್ ಡಿಯಲ್ಲಿ ಬಂದೊಂಡಿದ್ದದು. ಡಾಕ್ಟರೇಟ್ ಎಲ್ಲ ಸಿಕ್ಕೋದು ಹಾಗಲ್ಲ, ಹೊಸ ನಮೂನಿದರೆ ಅಧ್ಯಯನ ಮಾಡಬೇಕು. ಹಳತ್ತರ ಮಾಡಿದ್ದರನ್ನೇ ಮತ್ತೊಬ್ಬ ಮತ್ತೊಂದು ಪ್ರಬಂಧ ಬರೆದ ನಂತರ ಸಿಕ್ಕಲಿಪ್ಪದು ಅಲ್ಲ, ನಾನು ದೂರಿದ್ದಲ್ಲ, ಎನ್ನ ಮನಸ್ಸಲ್ಲಿ ಇಪ್ಪದರೆ ಹೇಳಿದ್ದದು. ಹೇಳಿ ನಿಂಗೆ ಗೊಂತಿದ್ದರೆ ಅನುಭವ ತಿಳಿಸೇ ಕೋಳಿ ಅಮ್ಮ, ನಿಂಗೊಂದು ಉಪಕಾರ ಮಾಡ್ಲಕ್ಕೆ ನನಗೆ ಎಡಿಗರೆ ಹೇಳಿದ್ರೆ ಸುಮಾರು ವರ್ಷದ ಹಲಸಿನ ಸೊಳೆ ಎಲ್ಲ ನಾನು ಸಂಗ್ರಹಿಸ್ತಾ ಇದ್ದೆ. ಈಗ ನಿಂಗಳ ಮನೇಲಿ ಉಪ್ಪು ಸೊಳೆ ಹಾಕಿದ್ದು ಒಂದು ವರ್ಷ ಆದ್ದು, ಎರಡು ವರ್ಷ ಆದ್ದು, ಮೂರು ನಾಲ್ಕು ವರ್ಷ, ಅದರಿಂದಲೂ ಹತ್ತು ಐದು ಹತ್ತು ವರ್ಷ ಆದ್ರಲ್ಲಿ ಯಾರು ಬಾಕಿ ಇದ್ದರೆ ಒಂದು ಹತ್ತತ್ತು ಸೊಳೆ ಅದೇ ಕೊಡಿ ಹೇಳಿ, ಅದೇ ಉಪ್ಪು ನೀರಲ್ಲಿ ಇರಲಿ. ನಿಮಗ ನೋಡಕ್ಕೆ ರಜೆ ಸಮಯ ಕಲೀಲಿಕ್ಕೆ ನಾನು ತೋರಿಸುವರ್ನೆ. ನಿಂಗಳ ಹೆಸರು ಅಡ್ರೆಸ್ ಬರೆದು ಮಾಡಿ ಒಂದು ಕುಪ್ಪಿಲಿ ಪ್ಲಾಸ್ಟಿಕ್ ಇಲ್ಲಿ ಆಗತ್ತ. ಇದು ಇಪ್ಪತ್ತೆಂಟು ವರ್ಷ ಆದ ಸೊಳೆ, ಉಪ್ಪು ಸೊಳೆ. ನೀರಲ್ಲಿ ಇಪ್ಪದುದೇ, ಉಪ್ಪು ನೀರಲ್ಲಿ ಇಪ್ಪದುದೇ ಇದ್ದು ಇದು ಉಪ್ಪಿಂದ ತೆಗೆದು ಮಡಗಿದ್ದಪ್ಪ. ಅದು ರಜಾ ಕಪ್ಪು ಕಲರಿಂಗ ಬಂತು. ಹೇಳಿದ್ರೆ ಮುಚ್ಚೆಲ್ಲ ಹಾಕಿದ ಮತ್ತೆ ತೆಗೆದಿಲ್ಲ, ಒಳ್ಳೆ ಗಟ್ಟಿಯಾಗಿ ಇದ್ದು. ಉಪ್ಪು ನೀರಲ್ಲಿ ಇಪ್ಪದು ಬೆಳಿಯಾಗಿ ಉಂಡೆ ಇದ್ದು, ಉಪ್ಪು ನೀರಲ್ಲಿ ಇಪ್ಪದು ಒಳ್ಳೆ ಬೆಳಿಯಾಗಿ ಉಂಡೆ ಇದ್ದು. ಮಗ ಹತ್ತು ಹದಿನೈದು ವರ್ಷ ಹಳೆ ಸೊಳೆಯ ಅಂತ ಹಾಳು ಮಾಡಿದ್ದೀನಿ, ಎಂಥದ್ದು ಆಯ್ದಿಲ್ಲ.
ಅಲ್ಲ ಸಾಯ್ತೀರ ಸಾಯ್ಕೆ ಸತ್ಯ ಇಲ್ಲ. ಅಂಬಾಗ ಇದರ ಕಾರ್ಬನ್ ಟೆಸ್ಟ್ ಹೋಲಿ ಮತ್ತೆ ತಿಂಬಲ ಆರೋಗ್ಯದ ಫುಡ್ಡು ಇನ್ಸ್ಪೆಕ್ಟರ್ ಅದರ ಟೆಸ್ಟ್ ಮಾಡಲಿಕ್ಕೆ ನಾವು ತಿಂಬಲಕ್ಕ ಆಗದಾಳಿ. ತಿಂಬಲಕ್ಕೋಳಿ ಸರ್ಟಿಫಿಕೇಟ್ ಬಂದರೆ ಮಾತ್ರ ಅದು ಸರಿಯಾಕ್ಕಷ್ಟೇ. ಮತ್ತೊಂದು ಕಾನೂನು ಇದ್ದು, ಆಹಾರ ವಸ್ತು ಬಳಸಿದರೆ ತೊಂದರೆ ಇಲ್ಲ. ಹನ್ನೆರಡು ವರ್ಷ ಕಳೆದ ಸಾಮಾನು ಗೌರ್ಮೆಂಟಿನದ್ದಾಳ. ಅಂಬ ಇದು ಗೌರ್ಮೆಂಟಿನದ್ದ ಸೊಳೆ. ತುಂಬ ಇದ್ದರೆ ಅವರದ್ದು ಹೇಳುವುದಕ್ಕೂ, ರಜೆ ಇದ್ದರೆ ಹೇಳವು, ಹೇಳಿದರು ತೊಂದರೆ ಇಲ್ಲ. ಅಂಬಗ ಇದು ಇಪ್ಪತ್ತೆಂಟು ವರ್ಷದ ಉಪ್ಪು ಸೊಳೆ. ಅಂಬ ಇದರ ತಮ್ಮಂದ್ರಲ್ಲಿ ಎನ್ನತ್ತರೆ ಇದೆಲ್ಲ ಭರಣಿಲಿದ್ದಾತು, ಅದು ಪುರುಷೋತ್ತಿಲಿ ತೋರಿಸು. ಅಂಬಗ ನಿಂಗೊಂದು ಎಡಿಗೆರೆ ಒಂದು ಉಪಕಾರ ಮಾಡಿ ಹೇಳಿದರೆ, ಎನ್ನ ಒಬ್ಬನೇ ಮನೆದೊಂದು ಸ್ಟಾಕ್ ಮಾಡಿ ಅದರೊಂದು ಪ್ರಯೋಗಶಾಲೆಗೆ ಕಳಿಸೋದು ಬೇಡ. ಬೇರೆ ಬೇರೆ ಮನೆಯಲ್ಲಿ ಬೇರೆ ಬೇರೆ ನಮೂನೆಯ ಪಾಕ ಮಾಡಿದ ಉಪ್ಪು ಸೊಳೆ ಇಕ್ಕು. ಅದೆಲ್ಲ ಭರಣಿಲಿ ಇಳೆಕುಳಿ ಲೆಕ್ಕ. ಆನು ಇಂದ ಹಾಕೋದೀಗ ಪ್ಲಾಸ್ಟಿಕ್ ಭರಣಿ ಮತ್ತೆ ಎಂತ ಮಾಡೋದು? ಅದರನ್ನೊಂದು ಟೆಸ್ಟ್ ಮಾಡುವ. ಮಣ್ಣಿನ ಪಾತ್ರೆಯಲ್ಲಿದ್ದರೆ ಗುಣದೋಷ ಹೇಗೆ, ಪ್ಲಾಸ್ಟಿಕ್ ಇದ್ದರೆ ಟೆಸ್ಟ್ ಮಾಡುವ ಮಾಡುವ. ಮಕ್ಕ ಕಲಿತಾರೆ ಕಲಿತಾವನ್ನೇ ಹೇಗಿದ್ದು. ಇದೆಲ್ಲ ಬಾಯಿ ಹೇಳಿದಷ್ಟು ಸುಲಭ ಇಲ್ಲ, ಮಾಡಕ್ಕೆರೆ ಸುಮಾರು ತಾಳ್ಮೆಯು ಸಮಯವು ಹೊತ್ತು ಪೈಸೆ ಎಲ್ಲ ಬೇಕಾಗುತ್ತು. ಮತ್ತೆ ನಿಂಗೊಂದು ಉಪಕಾರ ಮಾಡ್ಲಕ್ಕು, ನಿಂಗಳ ತಲೆಯಲ್ಲಿ ಯಾರು ಸೊಳೆ ಉಪ್ಪಿಲಿ ಉಪ್ಪು ಉಪ್ಪು ಸೊಳೆ ಹಳತ್ತು ಬೇಡಾಳಿ ಇಡ್ಕುತ್ತದೆ ಇದ್ದರೆ ಒಂದು ಕುಪ್ಪಿಗೆ ಒಂದು ಹತ್ತು ಹದಿನೈದು ಸೊಳೆ ತೆಗೆದು ಮಡಿ ಆತ. ಆನು ಬಪ್ಪ ಕೊಟ್ರೆ ಸಾಕು. ಆನೆ ಹೇಗೂ ಸಾವಿರ ಮನೆ ತುಪ್ಪದ ಅಭಿಯಾನಲ್ಲಿ ಕೆಲವು ಮನೆಗೆಲ್ಲ ಹೋಪಲೇ ಇದ್ದು, ಒಂದು ವೇಳೆ ಹೋಗದಲ್ಲಿ ನಿಂಗಳ ಪೈಕಿಲಿ ಎಲ್ಲಿಯಾರು ಸುದ್ದಿ ಹೇಳುದು ಕೇಳಿದರೆ ಉಪ್ಪು ಸೊಳೆ ಒಂದು ಹತ್ತು ಬೇಕು, ಅದೇ ಉಪ್ಪು ನೀರಲ್ಲಿ ಹಾಕಿ ಮಾಡುವ. ಎಂತ ಪ್ರಯೋಗಶಾಲೆಯಲ್ಲಿ ಟೆಸ್ಟ್ ಮಾಡಿದರೆ ಬೇಡ. ಶಾಲೆ ಮಕ್ಕಳು ನಮ್ಮ ಮಕ್ಕ ಪುಳ್ಳಿಯಕ್ಕ ನಿಂಗಲ ಬಪ್ಪಗ ನೋಡ್ಲಿ ಒಂದು ಆತನ್ನೇ. ಕಾರು ಜೀಪು ಎಲ್ಲ ಎಲ್ಲಾ ಕಡೆಯಲ್ಲಿ ಇದ್ದು ಹಳೆಯ ಸೊಳೆಯುದೆ ನೋಡುವ ಹೇಗಿರ್ತು ಅಲ್ಲಿ. ಮತ್ತೆ ಬೇಕಾದ್ರೆ ಲ್ಯಾಬಿಗೆ ಕಳಿಸಿ ಅದರ ಎಷ್ಟು ವರ್ಷದವರೆಗೆ ತಿಂಬಲಾಗುತ್ತೆ, ಎಂತ ಗುಣ ಇದ್ದ ದೋಷ ಇದ್ದಲ್ಲೆಲ್ಲ ಕಂಡುಹಿಡಿಯಕ್ಕೊಳ್ಳಿ. ಇದೆಲ್ಲ ಯಾರನ್ನು ಮಾಡ್ತಾರೆ ಪಿ ಎಚ್ ಡಿ ಮಾಡಲಿ. ಯಾರು ಮಾಡಿದ್ರೆ ನಾನು ಮಾಡ್ತೆ. ಅರವತ್ತು ಕಳೆದ ವರ್ಷ ಕಳೆದಪ್ಪ ಬರವಲಕ್ಕು ಸಮಾಧಾನಕ್ಕೆ ಮಾಡುವ. ನಾವು ಗೊತ್ತಿದ್ದ ಭಾಷೆಯಲ್ಲಿ ಬರವು. ಅಂಬಗಾರರ ನಿಂಗಳ ಹಂಗಿತ ಉಪಕಾರಕ್ಕೆ ಸಿಕ್ಕು ನೋಡುವ. ಪೈಸೆ ಕೊಟ್ಟೊಂಡು ಹೋಗಿ ಕಲ್ತು ಸರ್ಟಿಫಿಕೇಟ್ ಮಾಡಿ ನಮಗೆ ಎಂತ ಪ್ರಶಸ್ತಿ ಬೇಡ, ಮಾಡಿಯೇ ಕಲಿಯಕು. ಸತ್ಯ ಕರೆಂಟು ಮತ್ತು ಇಷ್ಟೊಳಗೆ ಕರೆಂಟು ಇದ್ದಿದ್ದಿಲ್ಲ. ಆನು ಈ ಕೆಲಸ ಇನ್ನು ಮುಂದುವರಿಸ್ತಾ ಹೇಳಲೆ ಸುಮಾರು ಇದ್ದೋಳಿ ಮುನ್ನಾಳೆ ಇದರಲ್ಲಿ ಹೇಳುವ ಕಾಮ. ಹರೇ ರಾಮ.